ಹಾಯ್ ಫ್ರೆಂಡ್ಸ್, ನಾನಿವತ್ತು ಕಾಂಗ್ರೆಸ್ ಕಡ್ಲೆಬೀಜ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ನೋಡೋಣ ಬನ್ನಿ. ಇವಾಗ ನಾನೊಂದು ಬಟ್ಲಲ್ಲಿ ಸ್ವಲ್ಪ ಒಂದು ಹಾಫ್ ಕಪ್ಪು ಕಡಲೆಬೀಜ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಪ್ಲೇಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಕಡಲೆಬೀಜ ಹುರ್ಕೋಬೇಕು. ಸೊ ಇವಾಗ ಕಡಲೆಬೀಜ ಹುರ್ಕೊಳ್ಳೋಣ ಬನ್ನಿ. ಸೊ ಕಡಲೆಬೀಜನ ಫುಲ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಈ ಥರ ಕೈ ಆಡ್ತಾ ನೀಟಾಗಿ ಹುರ್ಕೋಬೇಕು. ಅಂದರೆ ಫುಲ್ಲಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿ ಬರೋ ಕಲರ್ ಕಂದು ಬಣ್ಣ ಆಗೋವರೆಗೂ ಹುರ್ಕೋಬೇಕಷ್ಟೆ. ಸೊ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಸಿಪ್ಪೆ ಚೆನ್ನಾಗಿ ಬಿಡುತ್ತೆ. ಸೊ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಎರಡು ಭಾಗ ಮಾಡ್ಕೋಬೇಕು ಕಡಲೆ ಬೀಜನ. ಸೊ ಇವಾಗ ಸಿಪ್ಪೆ ತೆಗೆದ್ಬಿಟ್ಟು ಎರಡು ಭಾಗ ಮಾಡ್ಕೊಬರೋಣ ಬನ್ನಿ. ಸೊ ನೋಡಿ, ಇವಾಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಎರಡು ಭಾಗ ಮಾಡ್ಕೊಬಂದಿದ್ದೀನಿ ಕಡಲೆ ಬೀಜನ. ಸೊ ನಾನು ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜ ತೊಗೊಂಡು ಅದು ಬೇಕಾದಷ್ಟು ಮಸಾಲೆ ನೀವು ತಗೋಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ತೊಗೊಂಡಿರೋದಕ್ಕೆ ಒಂದು ತ್ರೀ ಫೋರ್ ಡ್ರಾಪ್ಸ್ ಅಷ್ಟೇ ತುಪ್ಪ ಹಾಕ್ತಾಯಿದ್ದೀನಿ. Because ಜಾಸ್ತಿ ಹಾಕಿದ್ರೆ ಮತ್ತೆ ಅದೇ ಸ್ಮೆಲ್ ಆಗುತ್ತೆ. ಸೊ ತುಪ್ಪ ಹಾಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ತಕ್ಕಂಗೆ ನಾನು ಎಣ್ಣೆನೂ ತುಪ್ಪ ಮತ್ತು ಮಿಕ್ಕಿದ್ದೆಲ್ಲ ಮಸಾಲೆ ಹಾಕ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ಕಡಲೆ ಬೀಜ ತೊಗೊಂಡ್ರೆ ಜಾಸ್ತಿ ಹಾಕ್ಕೊಳ್ಳಿ ಕ್ವಾಂಟಿಟಿನ ಎಲ್ಲನೂ. ಸೊ ನೋಡಿ, ನಾನು ಇವಾಗ ಸ್ವಲ್ಪ ತೊಗೊಂಡಿದ್ದೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರಿತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಅಲ್ಲ, ಒನ್ ಮಿನಿಟ್ಸ್ ಈ ಥರ ಕೈ ಆಡ್ಕೊಂಬಿಟ್ಟು ನೆಕ್ಸ್ಟು ತೊಗೊಂಡಿದ್ವಲ್ಲ ಎಲ್ಲ ಐಟಮ್ಸು ಮಸಾಲೆ ಪದಾರ್ಥ ಅದನ್ನು ಹಾಕ್ಕೋಬೇಕು. ಅದೆಲ್ಲ ಫುಲ್ ಸುರ್ಕೊಂಡು ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಫುಲ್ ಲೋ ಫ್ಲೇಮಲ್ಲೇ ಇರಲಿ, ಗ್ಯಾಸ್ ಮಾತ್ರ ಹೈ ಫ್ಲೇಮ್ ಮಾಡ್ಕೋಬೇಡಿ. ಫುಲ್ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕೈ ಆಡಬೇಕು, ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಕೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಒನ್ ಟು ತ್ರೀ ಸೆಕೆಂಡ್ಸ್ ಕೈ ಆಡಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಬಿಸಿಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಖಾರ ಮಸಾಲೆ ಎಲ್ಲನೂ. ನೋಡಿ, ಮಸಾಲೆ ಹಾಕಿದ್ಮೇಲೆ ಒಂದು ಹಾಫ್ ಮಿನಿಟ್ ಹುರಿದ್ರೆ ಸಾಕು. ನೋಡಿ, ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಸೊ ಇದನ್ನು ಸೈಡಲ್ಲಿ ಕೂಲ್ ಆಗೋದಕ್ಕೆ ಎತ್ತಿಡಬೇಕು. ತಣ್ಣಗಾದ್ಮೇಲೆ ಚೆನ್ನಾಗಿ ಮಸಾಲೆ ಇಟ್ಕೊಂಡು ಚೆನ್ನಾಗಿ ಗರಿ ಗರಿಯಾಗಿರ್ತವೆ ಕಡಲೆಬೀಜ. ಇಲ್ಲಾಂದರೆ ಬಿಸಿದೆಲ್ಲ ಅಂದರೆ ಮೆತ್ತಗಿರುತ್ತೆ. ಸೊ ಎಲ್ಲ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದ್ದಾವೆ ಕಡಲೆಬೀಜ. ಸೊ ಕಾಂಗ್ರೆಸ್ ಕಡ್ಲೆಬೀಜ ರೆಡಿ. ರೆಸಿಪಿ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಹೀಗೆ ಇರಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ. Thank you.